ಅವ್ವ ಅವ್ವ ಎಲ್ಲವ್ವ, ಮಕ್ಕಳು ಇನ್ನೂ ಬಂದೇ ಇಲ್ಲ. ಆಗ್ಲೇ ಸಂಜೆ ಆಗಕ್ಕಾಯ್ತು. ನಾನು ಆವಾಗ ನೋಡ್ತೀನೋ ಮಾತಾಡಿಸ್ತೀನೋ ಅಂತ ಕಾಯ್ತಾ ಇದ್ದೀನಿ ಬಾಗ್ಲಲ್ಲೆಯ, ಇನ್ನೂ ಯಾರು ಬರಲೇ ಇಲ್ವಲ್ಲವ್ವ?
ಅಯ್ಯೋ ಇನ್ನೇನು ಬತ್ತಾರ್ಕಂತ ಹಾಕು. ಎಲ್ಲ ಎಲ್ಲ ಮಕ್ಕಳು ಕುಣ್ಕೊಂಡು ಒಟ್ಟಿಗೆ ಬರ್ತಾವಲ್ಲ, ಅವ್ರವ್ರ ಮನೆ ಬಾಗ್ಲಿಗೆ ಹೋಗಿ ಮಾತಾಡ್ಸ್ಕೊಂಡು ಮಾತಾಡ್ಸ್ಕೊಂಡು ಬರೋ ಹೊತ್ತಿಗೆ ಆಯ್ತದೆ ಟೈಮು. ಇನ್ನೇನು ಬರ್ತಾರೆ, ಇನ್ನೊಂದು ಸ್ವಲ್ಪ ಹೊತ್ತಿಗೆಲ್ಲ ಬರ್ತಾರೆ ಹಾಕು.
ಹ್ಞೂ ಸರಿ ಕಣ್ ಬಿಡವ್ವ, ಇಲ್ಲೇ ಕೂತಿರ್ತೀನಿ ಹಂಗಾರ ಒಂದ್ಗಳಿಗೆ.
ಇದ್ಯಾಕವ ಮಗ ಕಂಬ ಹರಿಕಂಡ್ ಕೂತ್ಕೊಬಿಟ್ಟೆ? ಯಾಕೆ ಸುಸ್ಕಿಸ್ತ ಆಯ್ತಾಯ್ತಾ?
ಏ ಇಲ್ಲ ಕಣ್ ಬಿಡವ್ವ, ನೆನ್ನೆ ನಡ್ಕ ಬಂದಿದ್ನಲ್ಲ, ಗಾಡಿ ಇಲ್ಲ ಸೈಕಲ್ ಇಲ್ಲ ಏನಿಲ್ಲ, ಅಲ್ಲಿಂದ ಬಿಸಿಲಲ್ಲಿ ನಡ್ಕ ಬರೋದು ಅಂದ್ರೆ ಸುಮ್ಮನೆಯಾ? ಅದಕ್ಕೆ ಒಂಥರ ಸುಸ್ತಾದಂಗೆ ಆಗಿತ್ತು, ನಿಲ್ಲಕ್ಕಾಗ್ಲಿಲ್ಲ, ಅದಕ್ಕೆ ಕೂತ್ಕೊಂಡೆ. ಅವ್ರು ನೋಡೋವರೆಗೂ ಯಾಕೋ ಮನ್ಸು ತಡೆಯಲ್ಲ, ಅದಕ್ಕೆ ಇಲ್ಲೇ ಕಂಬ ಹೊರಿಕೊಂಡು ಕೂತ್ಕೊಂಡ್ಬಿಟ್ಟೆ.
ಓ ಬಂದೋ ಬಂದೋ ಮನೆಗೆ ಬಂದೋ. ಏಯ್ ಏಯ್ ನಿಧಾನ ನಿಧಾನಕ್ಕೆ ಹೋಗು, ನಿಧಾನಕ್ಕೆ ಹೋಗು, ಬಿದ್ದುಬಿಡ್ತೀಯ. ಅವ್ವ ಅಕ್ಕ ನೀನೇನೆ ಇಲ್ಲಿ ಯಾವಾಗ ಬಂದೆ?
ನಾನು ನಿಮ್ಮ ಬಾವ ಇಬ್ರು ಆಗ್ಲೇ ಬಂದು, ನೀವು ಬರ್ತೀರಾ ಅಂತ ನಾನು ಕಾಯ್ತಾ ಇದ್ದೆ. ನಿಮ್ಮ ಬಾವ ಇಲ್ಲೇ ಎಲ್ಲೋ ಹೊರಗಡೆ ಹೋಗವ್ರೆ.
ಆಯ್ತು ಬೀಳ್ತೀಯಾ ನೋಡಲ್ಲ, ಅಕ್ಕ ಬಂದವಳು ಮಾತಾಡ್ಸೋಗು.
ಏ ನಮ್ಮ ಅಕ್ಕ ಬಂದಾಳೆ, ನಮ್ಮ ಅಕ್ಕ ಬಂದವಳೆ.
ಯಾಕೋ ಮೆಲ್ಲಗೆ ಬರೋದಲ್ವೇನೋ? ಅವಳಲ್ಲಿ ಜ್ಯೋತಿ ಇನ್ನೂ ಬಂದಿಲ್ಲ?
ಅವಳು ನಿಧಾನಕ್ಕೆ ಬರ್ತಾವಳೆ ಅವಳ ಫ್ರೆಂಡ್ ಜೊತೆ ಮಾತಾಡ್ಕೊಂಡು. ನಾವೆಲ್ಲ ಬೇಗ ಬೇಗ ಬಂದ್ವಿ, ನಾನಂತೂ ಓಡ್ ಬಂದ್ಬಿಟ್ಟೆ. ಬಂದ್ಲು ನೋಡು, ಇವಾಗ ಬರ್ತಾವಳೆ.
ಜ್ಯೋತಿ ಯಾಕವ್ವ ಇಷ್ಟು ನಿಧಾನಕ್ಕೆ ಬರ್ತಾ ಇದೆಯಾ? ಎಲ್ಲರೂ ಬಂದವರು, ಅವ್ರ ಜೊತೆ ಬರ್ಬೇಕು ತಾನೆ ನೀನು? ಅಯ್ಯೋ ಇಲ್ಲ ಅಕ್ಕ, ಇವನು ಓಡ್ ಬರ್ತಾನೆ, ನಾನು ನನ್ನ ಫ್ರೆಂಡ್ ಜೊತೆ ಮಾತಾಡ್ಕೊಂಡು ಬರ್ತಾ ಇದ್ದೆ. ನಮಸ್ತೆ ಸ್ನೇಹಿತರೆ, ನಿಮ್ಗೆ ಹೇಳಿದ್ನಲ್ಲ ನನ್ನ ತಂಗಿರು ನನ್ನ ತಮ್ಮಂದಿರನ್ನ ಪರಿಚಯ ಮಾಡ್ಕೊಡ್ತೀನಿ ಅಂತ. ನನಗೆ ಮೂರು ಜನ ತಮ್ಮಂದಿರು, ಮೂರು ಜನ ತಂಗಿಯರು. ಮುಂದೆ ನಿಂತಿದ್ದಾಳಲ್ಲ ಅವಳ ಹೆಸರು ನಿಂಗಮ್ಮ ಅಂತ. ಅವಳು ನನ್ನ ಎರಡನೇ ತಂಗಿ. ಅವಳಾದ ನಂತರ ಕೆಂಪು ಕಲರ್ ಶರ್ಟ್ ಹಾಕೊಂಡಿದ್ದಾನಲ್ಲ ಅವನು, ಅವನ ಹೆಸರು ಮಾದೇಶ ಅಂತ. ಅವನಾದ್ಮೇಲೆ ಗೌರಿ ಅಂತ, ಹಿಂದೆ ಸೀರೆ ಹಾಕೊಂಡಿದ್ದಾಳಲ್ಲ ಅವಳು ನನ್ನ ತಂಗಿ ಗೌರಿ. ಅವಳಾದ ನಂತರ ಅವಳು ಹಿಂದೆ ಟಿ ಶರ್ಟ್ ಹಾಕೊಂಡಿದ್ದಾನಲ್ಲ ಅವನು ನನ್ನ ತಮ್ಮ, ಅವನ ಹೆಸರು ಮಹೇಶ ಅಂತ. ಅವನಾದ್ಮೇಲೆ ಅಲ್ಲಿ ನಿಂತಿದ್ದಾಳಲ್ಲ ನನ್ನ ತಂಗಿ, ಅವಳು ಜ್ಯೋತಿ. ಇವನು ಕೊನೆಯವನು, ಇವನ ಹೆಸರು ಸುರೇಶ ಅಂತ.
ಸರಿ ಬನ್ನಿ ಎಲ್ಲರೂ ಕಾಪಿ ಕುಡೀರಂತೆ. ಮಾದೇಶ, ದನಗಳನ್ನು ಕೊಟ್ಟಿಗೆಗೆ ಬಿಟ್ಟು ಬಂದಪ್ಪ.
ಹ್ಞೂ ಕಣವ್ವ, ಬಿಟ್ಟು ಬಂದೆ. ಇನ್ನೇನಿದ್ರು ಗೌರಿ ಹೋಗಿ ಹಾಲು ಕರ್ಕೊ ಬರ್ಬೇಕು ಅಷ್ಟೇಯ.
ಹ್ಞೂ ಗೌರಿ ಬಾ, ಇರ ಹಾಲಲ್ಲಿ ಕಾಪಿ ಇಟ್ಬಿಟ್ಟು ಹೋಗಿ ಹಾಲು ಕರ್ಕೊಬರೋಗು, ಎಲ್ಲರಿಗೂ ಕಾಪಿ ಕೊಡು. ಹ್ಞೂ ಸರಿ ಕಣವ್ವ, ಎಲ್ಲರಿಗೂ ಕಾಪಿ ಇಟ್ಕೊಟ್ಬಿಟ್ಟು ನಾನು ಹಸಿ ಕುಡಿದು ಹೋಗಿ ಹಾಲು ಕರ್ಕೊಬರ್ತೀನಿ.
ಇವಳು ಯಾಕೆ ಬಂದವಳಪ್ಪ? ಹೆಂಗ ಮದುವೆ ಆಗಿ ತೊಲಗಿದ್ಲಲ್ಲಪ್ಪ ಅಂದರೆ ಮತ್ತೆ ಬಂದವಳು ವಾಪಸ್ ಮನೆಗೆ.
ನಾನೇನೋ ಇವಳು ಹೆಂಗೋ ಹೋದ್ಲು, ನಂದೇ ರಾಜ್ಯಭಾರ, ನಿನ್ನ ನಮ್ಮಮ್ಮನ ನಾನೇ ಇಲ್ದಂಗೆ ಕೇಳ್ತದೆ ಅಂತ ಭಾರಿ ಖುಷಿಯಾಗಿದ್ದೆ. ಮತ್ತೆಲ್ಲ ಬಂದ್ಬಿಟ್ಟವಳಲ್ಲ. ಏ, ನಮ್ಮ ಅಕ್ಕ ಬಂದವಳೆ. ಅಯ್ಯೋ, ನನಗಂತೂ ಶಾನೆ ಖುಷಿಯಾಗೋಯ್ತು. ಎಷ್ಟೊಂದು ದಿನ ಆಗಿತ್ತು ನಮ್ಮ ಅಕ್ಕನ ನೋಡಿ. ಅಬ್ಬಾ, ನಾನಂತೂ ಪಟಾಪಟ್ಟನ ಎಲ್ಲ ಕೆಲಸ ಮುಗಿಸ್ಕೊಂಡು ಹಾಲು ಕರ್ಕ ಬಂದಿಟ್ಟು ಅಡುಗೆ ಮಾಡಿಟ್ಟು ನಮ್ಮ ಅಕ್ಕಂತ ಕೂತ್ಕೊಂಡು ಮೊದಲು ಹೊಸಿವತ್ತು ಮಾತಾಡಬೇಕು.
ಓಹೋ, ಈ ಚೇರ್ಮನ್ ನನ್ನ ಮಗ ಯಾಕೆ ಈ ಕಡೆ ಬರ್ತಾವನು? ಇವನು ತಮ್ಮ, ಇವನು ತಮ್ಮ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಯ್ತದೆ. ಓಹೋ ಹೋ, ಅಳಿಯ ಮಗಳು ಬಂದು ಮನೇಲಿ ಕೂತಿರೋದು ಇನ್ನೂ ಗೊತ್ತಿಲ್ಲ ಅಂತ ಆರಾಮಾಗಿ ನಡ್ಕೊ ಬರ್ತಾವನೆ. ತಡಿ ಮಾತಾಡ್ಸೋಣ. ಎಲ್ಲ ಅಣ್ಣೇಗೌಡ ಬೈಲಿ. ಲೇ ನಿನ್ನೆ ಯಾಕಲ್ಲ ಬಾ, ಏಕೆ ಹಂಗೆ ಹೋಯ್ತಾ ಇದೀಯಾ?
ಅಯ್ಯೋ, ಇವನು ಯಾಕೆ ಕರೆದ್ನಪ್ಪ? ಇನ್ನೇನು ಹೇಳಿ ತಲೆ ತಿಂತಾನೋ ಏನೋ. ಏನಣ್ಣ ಕರ್ದಲ್ಲ?
ಅಲ್ಲಕಲ್ಲ, ಮೆಲ್ಲಕ್ಕೆ ಕಳ್ಬೇಕಂಗೆ ಹಂಗೆ ಕತ್ತು ಬಗ್ಸ್ಕೊಂಡು ಹೋಯ್ತಾ ಇದೆಯಲ್ಲ ಯಾಕಿಲ್ಲಿ? ನಾನು ಇಷ್ಟು ಉದ್ದಕ್ಕೆ ಇಷ್ಟು ದಪ್ಪಕ್ಕೆ ಇಲ್ಲಿ ನಿಂತಿರೋ ನಿಂಗೆ ಕಾಣ್ತಿಲ್ವೇ?
ಏ ಇಲ್ಲ ಕಣಣ್ಣ, ನಿಜವಾಗ್ಲೂ ನಾನು ನೋಡಲಿಲ್ಲ. ನಾನೇ ಏನೋ ಯೋಚನೆ ಮಾಡ್ಕೊಂಡು ಹೋಯ್ತಾ ಇದ್ದೆ. ನಿನ್ನ ನೋಡಿದ್ರೆ ನಾನು ಮಾತಾಡಿಸ್ತಾನೆ ಹೋಗಿವ್ನೇ.
ಓಹೋ, ಯೋಚನೆ ಮಾಡ್ಕೊಂಡು ಹೋಯ್ತಿದ್ನಂತೆ. ಏನ್ ಅಂತದ್ದು ಯೋಚನೆ? ಮಗಳು ಅಳಿಯ ಬಂದು ಮಲ್ಕೂತವ್ರೆ ಅಂತ ತಾನೇ?
ಅದು ನಿಂಗೆ ಹೆಂಗೆ ಗೊತ್ತಾಯ್ತಣ್ಣ? ನಿನಗೆ ಯಾರು ಹೇಳಿದ್ರು ಈಟ್ ಬರ್ನೆ?
ಓ ಬಿರ್ನೆ ಅಂತ ಬಿರ್ನೆ. ಅಲ್ಲಕಲ್ಲ, ನಿನ್ನೆ ಸಾಯಂಕಾಲನೇ ಬಂದವ್ರೆ ಗಂಡ ಹೆಂಡತಿ ಇಬ್ರುವೆ. ಬೆಳಗ್ಗೆ ಆಗೈತೆ, ಇವಾಗ ಗೊತ್ತಾಗಲ್ವೇಂದ? ನಾನು ಒಬ್ನಿಗೆ ಇಡೀ ಊರಿಗೆ ಗೊತ್ತಕ್ಕಂತ ಹೇಳು. ಯಾಕೆ ಏನಾರ ಸಮಸ್ಯೆಯೇ ಇಲ್ಲ ಸುಮ್ಮನೆ ಬಂದವ್ರ?
ಏ ಹಂಗೇನಿಲ್ಲ ಕಣಣ್ಣ, ಶಾಂತ ಬಸ್ರಿ ಅಂತೆ. ಅದಕ್ಕೆ ಅಳಿಯಂದ್ರು ಕರ್ಕ ಬಂದವ್ರೆ, ಒಂದು ಎರಡು ದಿನ ತವ್ರ ಮನೇಲಿದ್ದು ಚೆನ್ನಾಗಿ ಸುಧಾರ್ಸ್ಕೊಂಬರ್ಲಿ ಅಂತೆ. ಅವಳು ಸುಸ್ತು ಸುಸ್ತು ಅಂತಾಳೆ ಯಾವಾಗ್ಲೂ ಅಂತ ಕರ್ಕ ಬಂದವ್ರೆ.
ಓ, ಇಲ್ಲಿ ಸುಧಾರ್ಸ್ಕೊಳಕ್ ಕರ್ಕ ಬಂದವನ? ನಿಮಗೆ ತಿನ್ನಕ್ ಗತಿ ಇಲ್ಲ, ಒಂದೊತ್ತಿದ್ರೆ ಒಂದೊತ್ತು ಇಲ್ಲ. ಅವಳನ್ನೇನ್ ಚೆನ್ನಾಗಿ ನೋಡ್ಕೊಂಡ್ ಕಳಿಸ್ತಿರ್ಲ? ಆ ನನ್ ತಲೇ ಸುಳ್ಳು ಹೇಳ್ತೀಯಲ್ಲ.
ಇನ್ನೇನು ಮಾಡೋದಣ್ಣ, ಅಳಿಯಂದ್ರು ಜಗಳಾಡ್ಕ ಬಂದವ್ರೆ, ಮನೆ ಬಿಟ್ಟು ಬಂದವ್ರೆ ಅಂತ ಹೇಳಕ್ ನಾಚಿಕೆ. ಅದಕ್ಕೆ ಹಂಗೆ ಹೇಳ್ದೆ. ನೋಡೋಣ ಯಾವತ್ತು ಅವರಪ್ಪ ಬಂದು ಕರೀತಾರೆ, ಇವ್ರು ಯಾವತ್ತು ಹೋಯ್ತಾರೋ. ಅಲ್ಲಿ ತನಕ ಒಂದು ಎರಡು ದಿನ ಇಲ್ಲಿರಿ ಅಂತ ಹೇಳಿದ್ದೀನಿ. ಇನ್ನೇನು ಮಾಡೋಕ್ಕಾಯ್ತದೆ ಹೇಳು.
ಸರಿ ಸರಿ ಆಯ್ತು, ಇರ್ಲೋಳು. ಆ, ಏನಾರ ಬೇಕಾದ್ರೆ ಕೇಳಿ ಇಸ್ಕೋ, ಕೊಡ್ತೀನಿ. ಏನಾರ ಅಕ್ಕಿ ಗಿಕ್ಕಿ ಬೇಕಾದ್ರೆ ಕೇಳಿ ಇಸ್ಕೊಳ್ಳಿ.
ಆಯಿತು ಕಣಣ್ಣ, ಹೇಳ್ತೀನಿ. ಏನಾರ ಬೇಕಾದರೆ ಕೇಳಿಸ್ಕೊ ಅಂತವ ತೋಪ ಮುಂಗೆ ಹೇಳ್ತೀನಿ. ಸರಿ ಕಣಣ್ಣ, ನಾನೊಂಚೂರು ಹೊಲ್ತಕ್ಕೋಗ್ಬೇಕು, ಹೋಗ್ಲೇ?
ಹ್ಞೂ ಆಯ್ತು ಆಯ್ತು, ಹೋಗು.
ಅಯ್ಯೋ, ಇಡೀ ಊರಿಗೆ ಗೊತ್ತಾಗೈತೆ ಅಂತ ಬೇರೆ ಅಂದ್ಬಿಟ್ಟ. ಇನ್ನೂ ಹೊಲ್ತ ಯಾರ್ಯಾರು ಕೇಳ್ತಾರೋ ದಾರಿಯಲ್ಲಿ ಏನೇನೋ. ಅಯ್ಯೋ, ಅವಮಾನಗಳು ಹೆಂಗಪ್ಪ ಸಹಿಸ್ಕೊಳ್ಳೋದು ದೇವ್ರೇ. ಆಹಾ, ಪೈರು ನೋಡಿ ಎಷ್ಟು ಚೆನ್ನಾಗಿ ಬಂದವೆ. ಅದು ಏನಾರ ಆಗಲಿ ಹೊಲ್ತಕ್ಕೆ ಬಂದ್ಬಿಟ್ರೆ ಮನ್ಸಿಗೆ ಒಂಥರ ನೆಮ್ಮದಿ. ಏನು ಚೆನ್ನಾಗಿ ಬಂದವೆ ಪೈರು, ನಂದೇ ದೃಷ್ಟಿ ಆಗೋಯ್ತದೆ ನನ್ನ ಹೊಲಕ್ಕೆ.
ಯಾವಲ್ಲ ದನ ಇಟ್ಕೊಯ್ತಾ ಇರೋನು? ಅಲ್ಲೋಡಲ್ಲಿ ದನ ಹೊಲಕ್ಕೆ ಬಾಯಾಕಕ್ಕೆ ಹೋಯ್ತೈತೆ, ಸರಿಯಾಗಿ ನಿಗ್ವಾಗಿ ಹಿಡ್ಕೋ ಆಗೋ. ಏ ಇಲ್ಲ ಕಣ ಹಾಕೋಣ, ಹಿಡ್ಕೊಯ್ತೀನಿ. ಏನು ಹೊಸ್ದಾಗಿ ಹಿಡ್ಕೊಯ್ತಿದ್ದಿಲ್ಲ, ದಿನ ಹಿಡ್ಕೊ ಹಾಕಲ್ವ? ಇಲ್ಲಯ್ಯ, ಹಿಡ್ಕೊಯ್ತೀನಿ ಕಣ ಹಾಕು.
ಏನಣ್ಣ ಇವತ್ತು ಇಟ್ಟತ್ತಾದ್ರೂ ಹೊಲ್ತಲೇ ಇದೆಯಾ, ಮನೆ ತಕ ಹೋಗಿಲ್ವಾ ಇನ್ನುವೇ?
ಓ ಯಾರು? ಓ ನೀನಾ ರಾಧಾ? ಇಲ್ಲ ಕಣಮ್ಮ, ಆ ಹೊಲ್ತಾಗ ಬಂದಿದ್ದೆ, ಒಂಚೂರು ಕೆಲಸ ಇತ್ತು ಮಾಡ್ತಾ ಇದ್ದೆ, ಮುಗಿಸ್ಕೊಂಡು ಈಗ ಹೋಗ್ಬೇಕು ಮನೆ ತಕ್ಕೆ. ನೀನೇನವ್ವ ಈ ತಪ್ಪ ಕುಂಬಳಕಾಯಿ ತಲೆ ಮ್ಯಾಕ್ ಇಟ್ಕೊಯ್ತಾ ಇದೀಯಾ? ಏನು ನಿಮ್ಮ ಹೊಲ್ದಾಗ ಹಾಕಿದ್ದೀರಾ ಇಲ್ಲ ಅದೇ ಉಟ್ಕೊಂಡಿತ್ತಾ?
ಹ್ಞೂ ಹ್ಞೂ ಕಣಣ್ಣ, ಅಲ್ಲಯ್ಯ ಬದಿನ ಬಡ್ಡಲ್ಲಿ ಉಟ್ಕೊಂಡಿತ್ತು ಗಿಡ ಒಂದು ದೊಡ್ಡದು, ಸುಮಾರು ಕಾಯಾಗಿದ್ದು ಕಿತ್ಕೊಂಡು ಹೋಗಿದ್ದೆ. ಇದು ಒಂದು ಕಾಯಿ ಇತ್ತು, ಅದಕ್ಕೆ ಕಿತ್ಕೊಂಡು ಹೋಯ್ತಾ ಇದೆ ಕಣಣ್ಣ. ಬಿಟ್ರೆ ಬಿಡೋಕೆ ಇಲ್ಲ, ಹಿಂಗೆ ಹೋಗಿ ಹಿಂಗೆ ಬರೋ ಹೊತ್ತಿಗೆ ಎಲ್ಲ ಕಿತ್ಕೊಂಡು ಹೋಗಿರ್ತಾರೆ, ಅದಕ್ಕೆ ಕಿತ್ಕೊಂಡು ಹೋಯ್ತಾ ಇದೆ ಕಣಣ್ಣ.
ಸರಿ ಆಯ್ತು, ಜೋಪಾನ, ನಿಧಾನಕ್ಕೆ ನೋಡ್ಕೊಂಡು ಹೋಗವ.
ಅಲ್ಲ ಕಣಣ್ಣ, ಮನೆಗೆ ಶಾಂತವೇ ಅವಳು ಗಂಡುವೆ ಬಂದವರಂತೆ ಬಿಟ್ವೆ?
ಹೋಗತ್ಲಾಗಿ ಉದ್ದಕ್ಕೂ ಇದೇ ಆಯ್ತಲ್ಲ, ಏನು ಇದೇನು ಆಗ ಹೋಗೋ ವಿಷಯ ಅಲ್ಲಕಂತ ಬಿಡು. ಇರ ಬರೋರೆಲ್ಲ ಬರೀ ಇದೇ ಕೇಳೋದಾಗೋಯ್ತು. ನನಗೂ ಉತ್ತರ ಕೊಟ್ಟು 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 ಸಾಕಾಗಿ ಹೋಗ್ಬಿಟ್ಟೈತೆ ಅತ್ತಾಗೆ. ಹ್ಞೂ ಕಣಮ್ಮ, ನೆನ್ನೆ ಸಾಯಂಕಾಲ ಬಂದರು, ಗಂಡು ಹೆಂಡತಿ ಇಬ್ಬರೂ ಬಂದವ್ರೆ.
ಮತ್ತೆ ಸುಮ್ಕೆ ಬಂದವರ ಏನಾರು ವಿಶೇಷವಣ್ಣ?
ಹ್ಞೂ, ನಮ್ಮ ಶಾಂತ ಬಸ್ರಾಗವಳೆ, ಅದಕ್ಕೆ ಒಂದು ಎರಡು ದಿನ ಇಲ್ಲಿ ಇರಲಿ ಅಂತ ಅಳಿಯಂದ್ರು ಕರ್ಕೊ ಬಂದವ್ರೆ.
ಓ ಹಂಗ, ಒಳ್ಳೇದಾಯ್ತು ಬಿಡೋಣ. ಹೆಂಗೋ ಅವಳು ತವ್ರ ಮನೆಗೆ ಬಂದು ಭಾರಿ ದಿನ ಆಗಿತ್ತು, ಪಾಪ ಒಂದು ಎರಡು ದಿನ ಇದ್ದು ಹೋಯ್ತಾಳೆ. ನಾನು ಮನೆ ತಕ್ಕ ಬರ್ಬೇಕಣ್ಣ, ಮನೆ ತಕ್ಕ ಬಂದು ಶಾಂತನ ಮಾತಾಡ್ಸ್ಕೊ ಬರ್ತೀನಿ. ನನಗೂ ಅವಳು ನೋಡಿ ಅಪರ ದಿನ ಆಗೈತಲ್ಲ, ಬಂದು ಮಾತಾಡ್ಸ್ಕೊಂಡು ಬರ್ತೀನಿ.
ಹ್ಞೂ ಆಯ್ತು ಬಾರವ್ವ, ಮನೇಲೇ ಇರ್ತಾಳೆ ಅವಳೆಲ್ಲ ಹೋಯ್ತಾಳೆ, ಮನೇಲೇ ಇರ್ತಾಳೆ, ಆಮೇಲೆ ಬಾ.
ಸರಿ ಕಣಣ್ಣ, ಹಂಗಾರೆ ಒತ್ತಾಯ್ತಾ ಇದೆ, ನಾನು ಮನೆ ತಕ್ಕ ಹೋಯ್ತೀನಿ. ನಮಸ್ತೆ ಸ್ನೇಹಿತರೆ, ಮುಂದಿನ ಭಾಗನ ನಾನು ನಾಳೆ ಅಪ್ಲೋಡ್ ಮಾಡ್ತೀನಿ. ನಾನು ವಿಡಿಯೋನ ಕೊನೆಗೊಳಿಸುವಾಗೆಲ್ಲ ಕೊನೆಯಲ್ಲಿ ಒಂದು ಒಗಟು ಕೇಳೋ ಒಂದು ಸೊಗಡನ್ನ ಇಟ್ಕೊಂಡಿದ್ದೆ, ಏಕೆಂದರೆ ಹಳ್ಳಿ ಸೊಗಡು ಹಾಗೆ ಇರಲಿ ಅಂತ. ಸೊ ಆ ಕಾರಣಕ್ಕೆ ನಾನು ನಿಮಗೆ ಇವಾಗ ಒಂದು ಒಗಟು ಕೇಳ್ತೀನಿ. ಆ ಒಗಟಿಗೆ ಉತ್ತರ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ತಿಳಿಸಿ. ಗೂಡಿನೊಳಗಿನ ಪಕ್ಷಿ ನಾಡೆಲ್ಲ ನೋಡುತ್ತದೆ. ಉತ್ತರ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ ಫ್ರೆಂಡ್ಸ್. ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ.